ಏನಿದು? ಏನಿದು? ಏನಿದು ನಿನ್ನ ನೀಚ ವರ್ತನೆ? ಅವತ್ತು ಅವತ್ತು ಸಂಬಂಧದಲ್ಲಿ ಇವಳು ನಿನ್ನ ತಂಗಿ ಅಂತ ಹೇಳಿ ನನ್ನ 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 ಕೈಯಿಂದಲೇ ಇವಳ ಕೊರಳಿಗೆ ತಾಳಿ ಕಟ್ಟಿಸಿದೆ. ರಿಜಿಸ್ಟರ್ ಕೂಡ ಮದುವೆ ಮಾಡಿಸಿದೆ. ಈಗ ಈಗ ನೋಡಿದ್ರೆ ನೀನು ಇವಳ ಜೊತೆಗೆ ಚಕ್ಕಂದ ಆಡ್ತಿರುವೇನೋ?
ನೋಡು, ಆವತ್ತು ಆ ದಿನ ನಿನ್ನಿಷ್ಟದ ಪ್ರಕಾರ ಸಂಬಂಧದಲ್ಲಿ ಇವಳು ನನ್ನ ತಂಗಿ ಆಗುತ್ತಾಳೆ ಅಂತ ಹೇಳಿ ಸುಳ್ಳು ಹೇಳಿ ನಿನ್ ಜೊತೆ ಮದುವೆ ಮಾಡಿಸಿದ್ದೇನೋ ನಿಜ. ಆದರೆ ಮದುವೆ ಆದ ನಂತರ ನೀನು ನೆಟ್ಟಗೆ ಸಂಸಾರ ಮಾಡದೆ ಡೈವರ್ಸ್ ಕೊಟ್ಟು ಕಳುಹಿಸಿದ್ರಿಂದ ಇವತ್ತು ಇಲ್ಲಿ ಇಲ್ಲಿ ಬಂದು ಮಾತನಾಡಲಿಕ್ಕೆ ನಿನ್ಗೆ ಅಧಿಕಾರವನ್ನು ಯಾರು ಕೊಟ್ಟರು? ಕೈಲಾಗದವನೇ.
ಕೈಲಾಗದವನು ಹೇಳಿದರೆ ಮೈ ಮೂಳೆ ಮುರಿಯಬೇಕಾದಿತ್ತು. ಲೇ ಲೇ, ನೀನು ನನ್ನ ಸ್ನೇಹಿತನೆಂದು ಗಣನೆಗೆ ತೆಗೆದುಕೊಳ್ಳದೆ ಈ ದನ ಪಿಶಾಚಿಗೆ ಬಲವಂತವಾಗಿ ರಿಜಿಸ್ಟರ್ ಮದುವೆ ಮಾಡಿದ ಪರಿಣಾಮ ಈ ಕಿರಾತಕ್ಕೆ ಏನು ಮಾಡಿದ್ದಾರೆ ಎಂದು ಗೊತ್ತಿಲ್ಲ ನಿನಗೆ? ಗೊತ್ತಿಲ್ಲ?
ಗೊತ್ತು ಕಣೋ, ಗೊತ್ತು. ಆ ದಿನ ನೀನು ಕೈಲಾಗದವನು ಮೈಯೆಲ್ಲ ಪರಿಚಯಗೊಂಡವನಂತೆ ನೆಟ್ಟಗೆ ಸಂಸಾರ ಮಾಡದೆ ಸರಿಯಾಗಿ ಸಂಸಾರ ಮಾಡಿದಿದ್ರೆ ಅವಳು ಯಾಕೋ ನಿನ್ ಜೊತೆ ಡೈವರ್ಸ್ ಕೊಟ್ಟು 10 ಲಕ್ಷಕ್ಕೆ ಬೇಡಿಕೆ ಇಡ್ತಿದ್ಲು?
ಸರಿಯಾಗಿ ಹೇಳಿದ್ರಿ. ಇನ್ನೊಂದ್ ಸ್ವಲ್ಪ ತಿಳಿಸಿ ಹೇಳಿ, ಅರ್ಥ ಆಗುತ್ತೆ.
ಅದೇ ಕಾರಣದಿಂದ ಅವಳು ಆ ನ್ಯಾಯಾಲಯದ ಮೆಟ್ಟಿಲೇರಿ ಅವಳಿಗೆ ಬರಬೇಕಾದಂತಹ ಸವಲತ್ತುಗಳನ್ನು ಪಡೆದುಕೊಂಡು ನೆಮ್ಮದಿಯಿಂದ ಬದುಕ್ತಾ ಇರಬೇಕಾದ್ರೆ ಅವಳಿಗೆ ಬಂದು ಬಂದು ನೀನು ತೊಂದರೆ ಕೊಟ್ಟೆ ಅಂತ ಹೇಳಿದ್ರೆ ಪರಿಣಾಮ ನೆಟ್ಟಗಿರಲ್ಲ ವಿಶಾಲ್, ಪರಿಣಾಮ ನೆಟ್ಟಗಿರಲ್ಲ.
ಲೇ, ಏನು ಮಾಡ್ತೀರಾ? ಏನು ಮಾಡ್ತೀರಾ? ಏನು ಮಾಡ್ತೀರಾ ನೀವು?
ಏನು ಮಾಡ್ತೀನ? ಈಗೇನೋ ಆರ್ಕೆಸ್ಟ್ರಾನೋ ಡ್ರಾಮಾನೋ ಏನೋ ಒಂದು ಚಿಕ್ಕ ಫಂಕ್ಷನ್ ಅಂತನೋ ಎಲ್ಲ ನಿನ್ನ ಟ್ಯಾಲೆಂಟ್ ಅನ್ನ ತೋರಿಸಿ ಕೂಡಿಟ್ಟಿದ್ದಿಲ್ಲ ಆ ಹಣವನ್ನೆಲ್ಲ ದೋಚಿದ್ದಾಯ್ತು. ಈಗ ನೀನೊಬ್ಬ ಬಡ ಬಿಖಾರಿ. ಇನ್ನು ಮುಂದೆ ನಿನ್ನ ಕೈಯಲ್ಲಿ ಏನೋ ಮಾಡಕ್ಕಾಗುತ್ತೆ? ಬೇರೆ ಏನೂ ಇಲ್ಲ. ಒಂದೇ ಒಂದು ಹುಚ್ಚರಾಗಿ ಬೀದಿ ಬೀದಿ ತಿರುಗಬೇಕು. ಅದಕ್ಕೆ ನಾವೀಗ
ಅದಕ್ಕೆ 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 ನೀನು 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 ನನ್ನನ್ನ ಹುಚ್ಚನೆಂದು ತೀರ್ಮಾನಿಸಿಬಿಟ್ಟೆ, ಹುಚ್ಚನೆಂದು ತೀರ್ಮಾನಿಸಿಬಿಟ್ಟೆಯಾ? ಬಿಟ್ಟೆಯಾ? ಹೌದು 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 ಹೌದು, ನಾನು ಹುಚ್ಚ ಕಣೋ, ಹುಚ್ಚ ಕಣೋ, ನಾನು ಹುಚ್ಚ ಹುಚ್ಚ. ಈ ಪ್ರಪಂಚದಲ್ಲಿ ಮಾಡಬಾರದ ಸ್ನೇಹಿತರ ಸಹವಾಸ ಮಾಡಿ ನಾನು ಹುಚ್ಚನ ಹುಚ್ಚನ.
ಹುಚ್ಚನಾದೆ. ಅದಕ್ಕೂ ಮೀರಿ, ಅದಕ್ಕೂ ಮೀರಿ ನಿನ್ನಂತ ಸೂಳೆಗೆ ಸೂಳೆಗೆ ತಾಳಿ ಕಟ್ಟಿ ಎಲ್ಲನೂ ಕಳ್ಕೊಂಡು ಕಳ್ಕೊಂಡು ಹುಚ್ಚನಾದೆ. ಈ ಪ್ರಪಂಚದಲ್ಲಿ ಯಾರು ಇಲ್ಲ, ಎಲ್ಲರೂ ಮೋಸಗಾರರು, ಎಲ್ಲರೂ ಮೋಸಗಾರರು. ಮೋಸ ಮಾಡಿ ನನ್ನನ್ನ ಹುಚ್ಚನನ್ನಾಗ್ ಮಾಡ್ಬಿಟ್ರು, ಹುಚ್ಚನನ್ನಾಗ್ ಮಾಡ್ಬಿಟ್ರು.
ಏ ಹುಚ್ಚ, ಹೋಗ.
ನಾನು ಹುಚ್ಚ, ನಾನು ಹುಚ್ಚ ಕಣೋ, ಹುಚ್ಚ, ನಾನು ಹುಚ್ಚ ಕಣೋ. ಏ, ಹುಚ್ಚ ಕಣೋ ನಾನು.
ಏ, ಹೋಗ. ಏ, ಹೋಗ.
ಅಣ್ಣ 500 ಕಡ್ಜೆ.
ಏ, ಪೊಲೀಸರಿಗೆ ಕಳಿಸ್ತೀರಿ, ಹೋಗ.
ಅಭಿ.
ಏ, ಹೋಗ. ಹೋಗ. ಹೋಗ ಅಲ್ಲಿಂದ.
ಅಪ್ಪ! ಅಭಿ, ಇಲ್ಲಾಂದ್ರೆ ನಾನು ಎಲ್ಲಿ ಕಚ್ಚಿ ಬಿಡ್ತಾನೋ ಅಂತ ಹೆದರಿಕೆ ಆಗ್ಬಿಟ್ಟಿತ್ತು. ನಡ್ರಿ, ಒಳಗೆ ಹೋಗೋಣ.
ಪೀಡೆ ಅಂತೂ ತಲುಪ್ತು.
ಬನ್ನಿ.
ನಾವಂತೂ ಹೊರಗೆ.